ಹಾಯ್, ಹಲೋ, ನಮಸ್ಕಾರ. Welcome back to our channel Shylu vlogs. So ಇವತ್ತಿನ ವ್ಲಾಗ್ನ, ಸಾರಿ, ವೀಡಿಯೋನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಐಬ್ರೋಸ್ನ ನೋಡ್ತಾ ಇರ್ಬೋದು ನೀವು, ಅಷ್ಟೊಂದು ಗ್ರೋತ್ ಆಗಿದೆ ಅಂತ. ಸೊ ಇವತ್ತು ಐಬ್ರೋಸ್ ಮಾಡಿಸೋಣ ಅಂತ ನಾನು ರಾಯಲ್ ಲುಕ್ ಸಲೂನ್ಗೆ ಬಂದಿದ್ದೀನಿ. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಬನ್ನಿ. ನಾನು ಒಬ್ಬಳೇ ಬಂದಿರೋದು, ಮಮ್ಮಿ ಕರ್ಕೊಂಡು ಬಂದಿಲ್ಲ, ಬುಜ್ಜಿನೂ ಕರ್ಕೊಂಡು ಬಂದಿಲ್ಲ. ಬನ್ನಿ ಇವಾಗ ಹೋಗೋಣ.
ಸೊ ಇವಾಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇದು ಬಂದು ರಾಯಲ್ ಲುಕ್ ಸಲೂನ್ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ ನನಗೆ ಐಬ್ರೋ ಮಾಡಿಸ್ಬೇಕು ಅಂತ ನಾನು ಮಂತ್ಲಿ ಮಂತ್ಲಿ ಏನು ಐಬ್ರೋ ಮಾಡಿಸಲ್ಲ ಅಷ್ಟಾಗಿ. ನನಗೆ ನನ್ನ ಐಬ್ರೋ ತುಂಬ ತಿಕ್ಕಿರೋದ್ರಿಂದ ಅದು ಪೇನೇ ತಡೆಯೋಕ್ಕಾಗಲ್ಲ ನನಗೆ. ಥ್ರೆಡ್ಡಲ್ಲಿ ಕಿತ್ತಿದ ತಕ್ಷಣ ನನಗೆ ಯಪ್ಪ ಅಂತ ಕಿರ್ಚೋ ಥರ ಫೀಲ್ ಆಗುತ್ತೆ. ಸೊ ಆದರೂ ನಾನು ಮಾಡಿಸ್ತೀನಿ. ಒಂದು ಟೂ ಮಂತ್ಸ್ ಆಗಿತ್ತು ಅನಿಸುತ್ತೆ ನಾನು ಐಬ್ರೋ ಎಲ್ಲ ಮಾಡಿಸಿ. ಇವಾಗ ಐಬ್ರೋ ಮಾಡ್ತಿದ್ದಾರೆ. ಒಬ್ಬೊಬ್ಬರು ಕಿತ್ತು ಬಿಸಾಕ್ತಾರೆ ಐಬ್ರೋಸ್ನ, ಒಬ್ಬೊಬ್ಬರು ಪಾಪ ಎಲ್ಲಿ ನೋವಾಗ್ಬಿಡುತ್ತೋ ಅಂತ ಮಾಡ್ತಾರೆ. ಹೆಂಗೆ ಮಾಡಿದ್ರು ನನ್ನ ಐಬ್ರೋ ನನಗೆ ನೋವುತ್ತಪ್ಪ. ಅಂದರೆ ನಂದು ಐಬ್ರೋಸ್ ತುಂಬ ದೊಡ್ಡದಿದೆ ಮತ್ತು ತಿಕ್ಕಾಗಿದೆ, ಹಾರ್ಡ್ ಅಂತ ಹೇಳ್ಬೋದು ತುಂಬ. ನನಗಂತೂ ಐಬ್ರೋ ಮಾಡಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಭಯ ಭಯ ಫೀಲ್ ಆಗುತ್ತೆ. ಕಿತ್ತಿದ ತಕ್ಷಣ ನನಗೆ ಡೈರೆಕ್ಟು ಒಂಥರ ಏನೋ ಇಷ್ಟೊಂದು ನೋವಾಗ್ತಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಹಂಗಾಗಿ ಇವತ್ತು ಬಂದಿದ್ದೀನಿ. ಇವ್ರು ಕೇಳ್ತಾಯಿದ್ರು, ma'am two months back eyebrow ಮಾಡಿಸಿದ್ರಿ ಅಲ್ವಾ, ಇನ್ನೂ ಮಾಡಿಸಿರ್ಲಿಲ್ವಾ ನೀವು ಅಂತ. ಹೌದು, ಮಾಡಿಸಿರ್ಲಿಲ್ಲ ನಾನು, ನನಗೆ ಭಯ ಈ ಥರ, ಹಾಗಾಗಿ ಮಾಡಿಸಿರ್ಲಿಲ್ಲ ಅಂತ ಹೇಳಿದೆ. ಆ್ಯಂಡ್ ನಾನು ಈ ವಿಡಿಯೋ ಏನಕ್ಕಪ್ಪ ತೋರಿಸ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಮುಂದೆ ವ್ಲಾಗ್ನ ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಹಾಗೆ ಫನ್ ಆಗಿರುತ್ತೆ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ, ನಾನು ಐಬ್ರೋ ಮಾಡ್ಸೋಕೆ ಹೋಗ್ತಾ ಇದ್ದೀನಿ ಅಂತ ಮಮ್ಮಿಗೆ ಹೇಳ್ಬಿಟ್ಟು ಹೋದೆ. ಬಟ್ ಐಬ್ರೋ ಮಾಡಿಸ್ತಾ ಮಾಡಿಸ್ತಾ ನನಗೇನೋ ಒಂಥರ ಮೈಂಡ್ಗೆ ಒಂದು ಥಾಟ್ ಬಂತು. ಏನಪ್ಪ ಅಂತ ಅಂದರೆ, ನಾ ಇದನ್ನು ಎಕ್ಸಿಕ್ಯೂಟ್ ಯಾವ ರೀತಿ ಮಾಡಿಸೋದು, ಐಬ್ರೋ ಮಾಡಿಸ್ಕೊಂಡೇನು ಬಂದೆ ಅಂತ ಕಾಮನಾಗಿ ಹೇಳ್ತೀನಿ. ಸೊ ಮನೇಲಿ ಒಂಥರ ಡಿಫ್ರೆಂಟಾಗಿ ಹೇಳ್ಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ಐಡಿಯಾ ಮಾಡಿದ್ದೀನಿ. ತುಂಬಾ ಫನ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ, ಬಟ್ ಸೀರಿಯಸ್ ಆಗುತ್ತಾ ಫನ್ ಆಗುತ್ತಾ ಸೀರಿಯಸ್ಲಿ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಕತ್ತಲೆ ಬೇರೆ ಆಗ್ತಾಯಿದೆ. ನಾನು ಇಲ್ಲಿಗೆ ಬಂದಾಗಲೇ ಕರೆಕ್ಟಾಗಿ ಐದೂವರೆ ಆಗಿತ್ತು. ಇನ್ನೊಂದು ಟೆನ್ ಮಿನಿಟ್ಸ್ ನಾನು ರಿಟರ್ನ್ ಹೋಗ್ತೀನಿ ಮನೆಗೆ. ಆಮೇಲೆ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಕಂಪ್ಲೀಟಾಗಿ ವೀಡಿಯೋ ನೋಡಿ ನಿಮಗೂ ಗೊತ್ತಾಗುತ್ತೆ ಏನಾಗುತ್ತೆ ನನ್ನ ಪರಿಸ್ಥಿತಿ ಅಂತ ಅಂದ್ಬಿಟ್ಟು.
ಸೊ ಐಬ್ರೋ ಅಂತೂ ಮಾಡಿಸಿದ್ದಾಯಿತು. ಏನಾದರೂ ಟ್ವಿಸ್ಟ್ ಇರಬೇಕಲ್ವ, ನಾನು ಸುಮ್ಮ ಸುಮ್ಮನೆ ಐಬ್ರೋ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ದೀನಿ ಅಷ್ಟೇನೇನೂ ಹೇಳಿಲ್ಲ. ಮನೆಗೆ ಹೋಗ್ತಾ ಒಂದು ಟ್ವಿಸ್ಟ್ ಇದೆ ಮಮ್ಮಿಗೆ, ಏನು ಅಂತ ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡಿ. ಮಮ್ಮಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನೋಡೋ ಕ್ಯೂರಿಯಾಸಿಟಿ ನನಗೆ ತುಂಬಾ ಇದೆ. ಬನ್ನಿ ಮನೆಗೆ ಹೋಗೋಣ. ಮಾಡ್ಸೋಕೆ ಹೋಗಿದೆ ಡ್ಯಾಡಿ, ಡ್ಯಾಮೇಜ್ ಮಾಡಿಬಿಟ್ಟವ್ರೆ ಮಮ್ಮಿಲಿ. ಐಬ್ರೋನ ಎಗ್ರಿಸ್ಬಿಟ್ರು ಆಂಟಿ. ಮಾಮ್ ರಿಯಾಕ್ಟ್ ಮಾಡಿ ಏನಾದರೂ.
ಏನೇನು ಮಾಡ್ಕೊಂಡು ಬಂದಿರೋದು?
ನಾನೆಲ್ಲಿ ಮಾಡ್ಕೊಂಡೆ?
ಏ ಅಲ್ಲಲ್ಲ, ಅದು ಏನಾಯಿತು? ಮೊಖ ಯಾಕೆ ಕೂತ್ಕೊಂಡಿದೆ?
ಐಬ್ರೋ ಮಾಡ್ಸಕ್ ಹೋಗಿ ಐಬ್ರೋ ಮಾಡ್ಸಕ್ ಹೋಗಿದ್ನಾ, ಆಂಟಿ ಇಲ್ಲೇ ಎಗರಿಸ್ಬಿಟ್ರು, ರಕ್ತ ಬತ್ತಾಯ್ತು, ಅದಕ್ಕೆ ಹಾಕೊಬಂದೆ.
ಹಾಂ, ಯಾವ ಆಂಟಿ?
ಸಲೂನ್ ಆಂಟಿ, ಸಲೂನ್ಗೆ ಒಂದು ಆಂಟಿ ಬಂದಿದ್ದಾರೆ ಹೊಸಬ್ರು.
ಹಾಂ,
ಅದು ಏನೋ ಏನದು ಅದೇನೋ razor ಶೇಪ್ಡ್ ಐಬ್ರೋ ಅಂತ ಮಾಡ್ತಾಯಿದ್ರು, razor ತಗೊಂಡು. ಈಗ ಟ್ರೆಂಡ್ ಆಗಿದೆ ಅಂತೆ.
ನಿನ್ನ ಅದೇನೋ ಹೇಳ್ತಾರಲ್ಲ, ಅದೆಂತ ಟ್ರೆಂಡ್ ಅಂತ ಟ್ರೆಂಡ್. ನಿನಗೆ ಜ್ಞಾನ ಸುದ್ದಿಲ್ಲ ಒಂದು ಸ್ವಲ್ಪ ನಿನಗೆ. ಏಯ್ ಒದಿತೀನಿ ನನ್ನ ಮಗನೇ ನಿನಗೆ. ಫೋನ್ ಯಾಕೆ ಇಟ್ಕೊಂಡಿದ್ದೆ ಹೋಗ್ಲಿ?
ಸುಮ್ಮನೆ
ಅದೇ ನಿಮ್ಮ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಕ್ಕೆ.
ಆ ರಿಯಾಕ್ಷನ್ ಬೇರೆ ಅಲ್ಲ, ಮಾಡ್ಕೊಬರೋದು ಮಾಡ್ಕೊಂಡ್ಬಿಟ್ಟು ರಿಯಾಕ್ಷನ್ ಬೇರೆ ನೋಡ್ತೀಯಾ? ಇಲ್ಲ ಜ್ಞಾನ ಇಲ್ಲ ಪುಟ್ಟ ನಿನಗೆ. ಅದೆಂತ ರಿಯಾಗ ಅದು ಅದೆಂತ ಇಬ್ರು ಅದೇನೋ
razor shaped.
Razor shape ಕೊಡ್ಸಂಥದ್ದು ಏನಾಗಿತ್ತು ನಿನ್ನ ಐಬ್ರೋಗೆ? ಎಂತ ಶೇಪ್ ಕೊಡ್ತಿದ್ದೆ?
ನಾನೆಲ್ಲಿ ಶೇಪ್ ಕೊಡ್ತಿದ್ದೆ, ಅವ್ರೇ ಹಂಗೆ ಅಂದ್ರಪ್ಪ.
ಅಲ್ಲ, ನಿನಗೆ ಸ್ವಲ್ಪನ ಜ್ಞಾನ ಇದ್ರೆ ನ್ಯಾಯಯುತವಾಗಿ ಐಬ್ರೋ ಮಾಡಿಸ್ಕೊಂಡು ಮನೆಗೆ ಬರ್ತಿದೆ. ಇಲ್ಲ ನಾಟಕ ಆಡ್ತಿದ್ದೆ ಎಲ್ಲಾರು ಬಿದ್ದುಬಿಟ್ಟು ಗುದ್ಕೊಂಡು.
ಹ್ಞೂ
ಆ ಐಬ್ರೋ ಮಾಡೋದು ದಾರ ತಕಂತಾನೆ ಕೀಳೋದು, ಮತ್ತೆ ಇನ್ಯಾದ್ರಲ್ಲಿ ಮಾಡಿದವರು?
ಹಾಂ, ಈಗ ಮಿಷಿನ್ ಬಂದಿದೆ, razor machine.
Eyebrow ಮಾಡಕ್ ಬರೋ ಮಿಷಿನ್ ಬಂದಿದ್ದ. ಅದ ಅದ ಜ್ಞಾನ ನಿನಗೆ ಹೆಂಗಿತ್ತು, ಅಮ್ಮನಿಗೆ ಹೆಂಗಿತ್ತು ಮಾಡೋಳ್ಗೆ?
ಅದು ಹೆಂಗಿತ್ತು ಅವಳಿಗೆ ಗೊತ್ತಿಲ್ಲ ಮಾಮ್.
ನಿನ್ಗೆಲ್ಗೋಗಿತ್ತು?
ನಾನು ಕಣ್ಮುಚ್ಕೊಂಡು ಕೂತಿದ್ದೆ, ಮಾಡಾದ್ಮೇಲೆ ಹೇಳ್ತಾಳೆ ಎಗ್ರಿಸ್ಬಿಟ್ಟಿದ್ದೀನಿ ನೋಡಿ ರಕ್ತ ಬರ್ತೈತೆ ಅಂತ.
ಸರಿ, ಬ್ಯಾಂಡೇಜ್ ಯಾಕ ರೇಂಜ್ಗೆ
ಇಲ್ಲಿ ಇಷ್ಟು ಹೋಗಿದೆ, ಇಷ್ಟ ಐಬ್ರೋ
ತೆಗೆದ್ನ ನೋಡ್ತೀನಿ.
ನೋಡಿ, ಈ ಐಬ್ರೋ.
ಐಬ್ರೋ ಇರ್ಲಿ, ಅದನ್ನ ತೆಗಿ ರಕ್ತ ಬಂದ.
ಹ್ಞೂ
ಅಲ್ಲ ಪುಟ್, ನನ್ಗೆ ಏನು ಹೇಳ್ಬೇಕು, ನನಗಂತೂ ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ ಪುಟ್ಟ ನೀನು ನನಗೆ.
ಮದನ್ಗೆ ಯಾಕೆ ಹಾಕೊಂಡಿದ್ದೆ?
ಐಬ್ರೋ ಹೊಂಟೋಗಿದೆ ಬುಜ್ಜಿ, ನನ್ನ ಐಬ್ರೋ.
ನೋಡಿ ಅದೇನು ಏನೋ ಮಾಡ್ಕೊಂಬಂದಿರಂತ ಏನು ಮಾಡೋದು ಒಡಿನ ಬುಜ್ಜಿಗ, ಇನ್ನೇನು ಮಾಡಲಿ?
ಬೇಡ ಪಾಪ,
ಏನು ಪಾಪ, ಏನು ಸುಮ್ಮನೆ ಹೋಗ್ತಾರೆ?
ಸುಮ್ಮನೆ ಹೋಗು. ಅಲ್ಲಿ ಹೋಗು ಟಿ ವಿ ಮೇಲ್ಗೆ, ಅದು ಮಾಮಿ ಒಳ್ಳೇದು ಕೊಟ್ಟದೆ.
ಅಲ್ಲ ಪುಟ್ಟ, ನನಗೆ
ಮಾಮ್ ಅದ್ ಬುಡಿ ಇವಾಗ ಹೇಳಿ ಐಬ್ರೋನ ಎಗರಿಸ್ಬಿಟ್ಟಾರ, ನಂಗೆ ಹೆಂಗ ಆಚೆ ಹೋಗ್ಲಿ?
ಹೆಂಗಾಚೆ ಹೋಗ್ಲಿ ಅಂತ ಮೊದಲು ಐಬ್ರೋ ಹೋದ್ರೆ ಹೋಗುತ್ತೆ, ಗಾಯ ಸರಿಯಾಗಿ ಮಾಡ್ಕೊ ಗಾಯನ. ಅದು ಗಾಯ ಇಲ್ಲಿ ಹೆಂಗೆ ತೆಗ್ದಿದ್ದಾರಪ್ಪ, ಅದೇನೋ ಅದು ಎಂಥದ್ದು ಇದರಲ್ಲಿ ಅಂತಂದಲ್ಲ, ಗಾಯ ಆಗಿ ಆ ರಕ್ತ ಅದಾಗಿ ಅದು ಗಾಯ ವಾಸಿ ಮಾಡ್ಕೊಂಡು ಅದು ಐಬ್ರೋ ಅದೇನೋ ಐಬ್ರೋ ಪೆನ್ಸಿಲ್ ಅದ, ಅದು ಹಚ್ಕೋಬೋದು ಅದನ್ನ. ಅದು ಏನೋ ಮಾಡ್ಕೊಳ್ಳ, ಐಬ್ರೋ ಬಂದಿಲ್ಲ ಅಂತಂದ್ರೆ ಐಬ್ರೋ ಬಂದೇ ಬರುತ್ತೆ. ಐಬ್ರೋ ಹೋದ್ರೆ ಅದೇನೋ ಒಂದು ಹದಿನೈದು ದಿನ ಆದರೆ ಮೊದ್ಲ ಗಾಯ ವಾಸಿ ಮಾಡ್ಕೊತಾಯಿ ನಮ್ಮವ್ವ. ಅಯ್ಯ ಫೋನ್ ಇಡತ್ತಾಗ
ಏನ
ಕರ್ಮ ಗುರು.
ಅಲ್ಲಿ ಅನ್ಸ್ಕೊಂಡಿರೋದು ಕಣ ಸುಮ್ಮನೆ ಏನದ?
ನಮ್ ಡ್ಯಾಡಿ
ಏಯ್, ಇಲ್ಲಿ ಅಣಿಸ್ತಿದ್ವು, ಅಲ್ಲಿ ಇಲ್ಲಿ ಅಣಿಸ್ತಿದ್ವು ಅಂತ ಬೈತಾ ಕೂತಿರ ನೀನು.
ಇನ್ನೇನು ರೀ, ನಂಗೇನು ಗೊತ್ತು ನನಗೆ?
ಇದ್ಯಾಕೆ ಹಿಂಗೆ ಅನ್ಸ್ಕೊತೀರ ಅಂತ ಇದ್ಯಾಕೆ ಅನ್ಸ್ಕೊತೀರ, ಇದ್ಯಾಕೆ ಪುಟ್ಟ ಅಂತ ಹೆಂಗ ಏನು ಹೇಳಲಿಲ್ಲ.
ಅಯ್ಯೋ ಅವಳೇ ಅಂಟ್ಸ್ಕೊಂಬಂದಿರದ?
ಹಾಂ,
ನಿಮ್ಮ ಅಪ್ಪನ ಮುಂದೆ ಹೋಗಿ ಅಂಟ್ಸ್ಕೊಂಬಂದ್ಯಾ?
ಇಲ್ಲ,
ನಾನು ನೋಡ್ತಾ ಇದ್ದೆ ಅಲ್ಲಿ. ಇದ್ಯಾಕೆ ಹಿಂಗೆ ಬಿಚ್ಬಿಟ್ಟು ಹಿಂಗೆ ಬ್ಯಾಂಡೇಜ್ ಹಾಕಿದ್ದೇಳು, ಬ್ಯಾಂಡೇಜ್ ಇವ್ನು ತೋರಿಸ್ತಾ ಬಾಯಿಗೆ ಹಾಕ್ಬೇಡ ಬೀಳಲೇ ಬುಜ್ಜಿ.
ಅಲ್ಲ ಅವ್ರ
ನಮ್ ಡ್ಯಾಡಿ ಮುಂದೆ ಅಂಟ್ಸ್ಕೊಂಡಿಲ್ಲ ಅಲ್ವಾ ಡ್ಯಾಡಿ? ನಾನು ಅಂಟ್ಸ್ಕೊತಾ ಇದ್ದೆ, ಡ್ಯಾಡಿ ಬಂದ್ಬಿಡ್ತು.
ತೆಗಿಯೋ ಸುಮ್ಮನೆ.
ಆಕೆ ಇದಕ್ಕೆ ಒಂದು
ಬಾಯಿ ಮಾಡ್ಬೇಡ.
ಅಯ್ಯೋ ರಾಮ.
ಹೆಚ್ಚಲ್ಲ ನನ್ನ ಮಕ್ಳ, ಅವ್ವ ಮಗ ಇಬ್ರಿಗೂ ಗೊತ್ತಂಗಾರೆ.
ಅಯ್ಯೋ ಅಲ್ಲಿ ಬಂದ್ಬಿಟ್ಟೆ, ಅಲ್ಲಿ ಓಡ್ ಬಂದ್ಬಿಟ್ಟೆ.
ಫೋನ್ ಎತ್ಕೊಡು.
ಇನ್ನೇನು ಅವನ ಕೈಯಲ್ಲಿ ಒಂದು ಕೊಟ್ಟೆ, ನಾನೊಂದು ಅಂಟ್ಸ್ಕೊ ಬಂದೆ.
ಫೋ
ಅಯ್ಯೋ
ಅಲ್ಲ ನಿಮ್ಮ ಅಪ್ಪ ಅಲ್ಲಿ ಓಲೆ ಆಗ್ಲೇ ಬಂದು ಹೇಳ್ಬೇಕು ತಾನೆ.
ನಮ್ಮ ಡ್ಯಾಡಿ ಬೈತೈತೆ, ಬೈಲಿ ಹೊಸಿ ನನ್ನ ಮಗಳು ವೀಡಿಯೋನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೋಯ್ತು.
ಅಲ್ಲ ಕಣ್ರಿ, ಆಗ್ಲೇ ಹೇಳ್ಬೇಕು.
ಬೈತಾ ಇಲ್ಲ ನಾನು. ನಾನು ನಿಜ ನೀ ಬೈತಾ ನೋಡು, ನಿಜ ಅನ್ಕೊಂಡು ನಾನು ಬಂದಿದ್ದೀಗ ಏನು ಅನ್ಸತ್ತಿಲ್ಲ ಅಂತ ನಾನು ಈಗ
ಅಯ್ಯೋ ಕರ್ಮವೇ, ನನ್ನ ಮುಂದೆ ಅಂಟ್ಸ್ಕೊತಿಲ್ಲ, ಇವಳಾಕೆ ಇಷ್ಟು ಬೈತಿದ್ದಾಳೆ, ಎಲ್ಲ ಬಿರಿ ಅನ್ಕೊ ಬರ್ತಂತೆ ಈಚ್ಲಿಂದ.
ಅಯ್ಯೋ ಡ್ಯಾಡಿ ನೋಡ್ಬಿಡ್ತು, ಇಲ್ಲೊಂದು ಸ್ವಲ್ಪ ಅಂಟಿಸ್ಬೇಕಿತ್ತು, ಎಳಿತಾ ಇದ್ದೆ ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ.
ನಮ್ಮ ಡ್ಯಾಡಿ ಇದಾಗಬಿಟ್ಟ ಹೋಗೋ ಒಳಗಡೆ ಅಂತಂತು.
ನನ್ ಕೇಳ್ತು ನಿಮ್ಮ ಅಪ್ಪ ಬಂದು ಎಲ್ಲಿ ಅಂತ, ಇದೆಲ್ಲ ಇಬ್ರ ಮಾಡ್ತೀನಿ ಅಂತ ಹೋಯ್ತಾನ ಅಂದ್ಬಿಟ್ಟು ನಾನು ಹೋಗ್ಬಿಟ್ಟು
ಹಾಂ,
ಅದೇ ನೀನೇ ಅನ್ಸೋದ ಬಾಯಿಗೆ ಹಾಕ್ಬಾರ್ದು, ಬಾಯಿಗೆ ಹಾಕ್ಬಾರ್ದು.
ಹೆಂಗಿತ್ತು ಮಾಮ್?
ನನಗೊಂಥರ ಒಂಥರ ಅನಿಸ್ತು, ಒಂಥರ ಗೊತ್ತಲ್ಲ, ತಲೆ ಎಲ್ಲ ಭಾರ ಆದಂಗೆ ಆಯ್ತು ನನಗೆ.
ಅಂತ
ಮೊಖ ಎಲ್ಲ ಮೊಖ ಊದ್ಸ್ಕೊಂಡು ಬಂದ್ರೆ ಮೊಖ ಹೆಂಗ್ ಊದ್ಕೊಂಡಂಗೆ ಕಾಣಿಸ್ತು ಮತ್ತೆ ಬ್ಯಾಂಡೇಜ್
ಬುಜ್ಜಿ ನಿಂಗೆ ಹೆಂಗೆ ಅನ್ನಿಸ್ತು? ಅದು
ನಾವು
ಏನು ಪ್ರಿಪೇರ್ ಆಗ್ಬಿಟ್ಟು ಬಂದು.
ಅದು ಇದು ತಗೋ ಫೀಲ್ ತಗೊಂಡಿದೆ ಫೀಲು.
ಆ್ಯಕ್ಷನ್
ಬುಜ್ಜಿ ನೀನೇ ನೋಡ್ದಲ್ಲ ನನ್ನ ಅದು ಕಿತ್ತಿ ನಾನೇ ಅದನ್ನ ಬಿಚ್ಚಿ ಎಸ್ಬಿಟ್ಟು ಅಂಟ್ಸ್ಕೊ ಬಂದಿದ್ದೀನಿ. ಅಮ್ಮ ಯಾಕಮ್ಮ ಅಂಟ್ಸ್ಕೊತಿದ್ಯಾ, ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಈ ನನ್ನ ಮಗ ಡ್ರಾಮಾ
ಹಾಂ ಹ್ಞೂ ಹೇಳಲೇ ಇಲ್ಲ
ಅನ್ಸಮ್ಮ
ಬೇಡ
ಮತ್ತೆ, ಹೇಳಲೇ ಇಲ್ಲ. ಇಲ್ಲಿ ನಿಮ್ಮ ಅಪ್ಪನೂ ಬಂದು ಹೇಳಿಲ್ಲ, ನಿಮ್ಮ ಅಪ್ಪನೂ ಗೊತ್ತಿಲ್ವಾ?
ಸುಮ್ಮನೆ ಡ್ಯಾಡಿ ಏನೋ ಅಂದ್ಬಿಟ್ಟು ಈಗೇನು ಜೋರು ಜೋರಾಗಿ ಬೈತಾ ಇದ್ದಾರಲ್ಲಪ್ಪ ಅಂದ್ಬಿಟ್ಟು ನಮ್ಮ ಡ್ಯಾಡಿ ಪಾಪ.
ತೋರ್ಸು ತೋರ್ಸು ನಿಮ್ಮ ಅಪ್ಪನೇ ಮೊದಲು ಏನಂತ ಅನಿಸ್ತು ಅಂತ ತೋರ್ಸು ಅಲ್ಲಿ ನಿಮ್ಮ ಅಪ್ಪನಿಗೆ, ನಿಮ್ಮ ಅಪ್ಪನ ತೋರಿಸು.
ಹಾಂ ಡ್ಯಾಡಿ ಏನು ಅನಿಸ್ತು ನಿಮಗೆ? ತೋರಿಸ್ತೀನಿ ಡ್ಯಾಡಿ, ಏನು ಅನಿಸ್ತು ನಿಮಗೆ?
ನನಗೆಲ್ಲ ಅನ್ಸ್ಕೊತಿಲ್ಲ ಇದೇನು ನನಗೆ ಅನುಮಾನ ಹೊಟ್ಟಲ್ಲ ಅನ್ಸ್ಕೊಳಗ್ಲೇ
ಹಾಂ
ಅನ್ಸ್ಕೊಳಗ್ಲೇ ಅನುಮಾನ ಅದ್ಯಾಕೆ ಹಿಂಗೆ ಅನ್ಸ್ಕೊತ ಹೇಳು, ಹಿಂಗೆ ನೋಡ್ಲಿವಲ್ಲ ಅದ ಏಟಾಗಿದ್ದ ಅಂತ ನಾನು ಅನ್ಕೊ ಒಲೆ ಸುಮ್ಮನೆ ಅನ್ಬೇಡ.
ಅವ್ರ ಮಮ್ಮಿಗೆ ಹೋಗಿ ಎದುರಿಸ್ತಾಳ ಅಂತ.
ನಾನು
ಹ್ಞೂ
ಹಾಂ.
ಅವನು ಫೋನ್ ಮಾಡಕ್ಕೆ ಹಿಂಗ ನೀನು ಹಾಕೊಂಡು ಬಾರಿಸ್ತಾ ಕೂತಿದ್ದೆ
ಹ್ಞೂ ಮನ್ ಬಂದ್ಬಿಡು ಮಮ್ಮಿ, ನಾನು ಐಬ್ರೋ ಎಗರ್ಸ್ಬಿಟ್ರು ನೋಡು ಮಮ್ಮಿ ಅಂದ್ರೆ ನಾನು ಇನ್ನೇನು ಮಾಡಲಿ ನಾನು?
ಅಷ್ಟೇ.
ಆಕ ಬಾರಿಸ್ತಿದೆ ಅಂತಂದ್ರೆ ಬಾರಿಸಿದ್ರೆ ಇನ್ನೇನು ಕೊಡ್ಬಾನು, ಕಟ್ ಮಾಡ್ಬಿಟ್ಟೊಳ್ಳೆ ಟೈಮಲ್ಲಿ.
ಇಲ್ಲ ಡ್ಯಾಡಿ, ಹೊಡೀತು ಫಸ್ಟ್ ಫಸ್ಟೇ ಹೊಡ್ಸ್ಕೊಂಡೆ ತಲೆಗೆ. ನಮ್ಮ ಮಮ್ಮಿ ಐಬ್ರೋ ಐಬ್ರೋ ತೂತಾಗ ರೇಂಜ್ಗೆ ಯಾವ ಐಬ್ರೋ ಮಾಡಿದ್ದಾರೆ ದಾರ ತಗೊಂಡು.
ಹ್ಞೂ ಯಾರಾದ್ರೂ ಅದೇನೋ ಅದೇನೋ ಅದೇನಂದ ಕಣಪ್ಪ, razor ಬ್ಲೇಡಲ್ಲಿ ಅದ್ರಲ್ಲಿ ಮಾಡಿಸ್ತಿದ್ದೇನು ಸೇಫ್ ಕೊಡಿಸ್ತಿದ್ದಿ ಮಮ್ಮಿ ಅಂತಂದ್ರು.
razor razor shape.
ನಾನು ಇಲ್ಲಿ ಮೊಬೈಲಲ್ಲೆಲ್ಲ ನೋಡ್ತೇನೆ, ನಂಗೆ ಅನ್ಕ ಅನ್ಕ ಮಾಡ್ತಾರೆ, ಹಂಗೇನಾರು ಮಾಡಕ್ ಹೋಗವಮ್ಮ. ಐಬ್ರೋ ಮಾಡಿಸ್ತೀನಿ ಮಾಡಿಸ್ತಿಲ್ವೋ?
ಅಯ್ಯೋ, ಮಾಡ್ಸದಲ್ಲಮ್ಮ.
ಇದು ಯಾಕೆ ಬುಜ್ಜಿ?
ಹಂಗ ನಾನು
ಹ್ಞೂ
ಹ್ಞೂ
ಅಲ್ಲಿ ಇರ್ಬೇಕು ಅನ್ಸ್ತೈತೆ ಅದಕ್ಕೆ.
ಹೋಗಿರೋಗು ಸಲ್ಲ ನನ್ನ ಮಗಳೇ.
ಅಪ್ಪ. ಸೊ ಇದು ಹೆಂಗೆ ಹೊಳೀತು ಅಂದರೆ ಇದಕ್ಕಿದ್ದಂಗೆ ಹೊಳೆದು ಬಿಡ್ತು ಅಲ್ಲೇನೆ.
ಹ್ಞೂ
ಏನಾದರೂ ಐಬ್ರೋ ನಮ್ಮ ಮಮ್ಮಿಗೆ ಒಂದು ಇದು ನೋಡಿದೆ ಮೇಕಪ್ಪಲ್ಲಿ ಐಬ್ರೋ ಕವರ್ ಮಾಡೋದನ್ನ.
ಏನು ಕವರ್ ಮಾಡೋದನ್ನ
ಹ್ಞೂ, ನಮ್ಮ ಮಮ್ಮಿಗೆ ಏನಾದ್ರು ಮಾಡಿ ಪ್ರ್ಯಾಂಕ್ ಮಾಡಬೇಕಲ್ಲ ಇಲ್ಲಿ ಅಂತ ಅಂದ್ಬಿಟ್ಟು. ಹೆಂಗಿತ್ತು ಹೆಂಗೆ?
ಹಿಂಗೆ ಫ್ರ್ಯಾಂಕ್ ಮಾಡೋದು ಸದ್ಯ ಐಬ್ರೋ ಅಂತಂದಿಲ್ಲ,
ಹೆಂಗೆ ಹೆಂಗೆ?
ಹಾಂ,
ನನ್ನ ಮೂಗ್ ಕಿತ್ತೋಯ್ತು, ನನ್ನ ಬಾಯಿ ಕಿತ್ತೋಯ್ತು ಅಂದ್ರೆ ಹೋಗ್ಲಿ ಬಿಡು. ಐಬ್ರೋ ತಾನೆ ನನಗೇನು ಅನಿಸ್ತು, ಐಬ್ರೋ ತಾನೆ ಹೋದ್ರೆ ಕೂದಲು ತಾನೆ ಬರುತ್ತೆ ನಿಧಾನದಲ್ಲಿ.
ಐಬ್ರೋ ಪೆನ್ಸಿಲ್ ಹಾಕು ಅಂತ ನಮ್ಮ ಮಮ್ಮಿ.
ಗಾಯ ಆಗ್ಬಿಟ್ಟಿದ್ದೆ ನಾವು, ಗಾಯ ಆಗ್ಬಿಟ್ಟು ಅಲ್ಲಿ ಮಾರ್ಕಾದ್ರೆ ಐಬ್ರೋ ಹೊಂಟೋಯ್ತದ. ನನಗೆ ನೋಡಿ ಇಲ್ಲಿ ಬರ್ದಂಗೆ ಆಗಿಲ್ವ ಇಲ್ಲಿ, ಅದು ಚಿಕ್ಕದ್ರಲ್ಲಿ ಬಿದ್ದು ಗಾಯ ಆಗಿರೋದು.
ಎಸ್ ಎಸ್, ನನಗೂ ಇಲ್ಲಿ. ಹ್ಞೂ
ಹ್ಞೂ ಹಂಗಾಗ ಆದರೆ ಪೆನ್ಸಿಲ್ ಮೆತ್ಗೆ ಹೋಗೋದು ಅಷ್ಟೇ.
ಸೊ
ಅದೇನೋ ಐಬ್ರೋ ಪೆನ್ಸಿಲ್ ತಗೊಂಬಂದು ಸೇಪ್ ಕೊಟ್ಕೊಂಡು.
ಕಳ್ಸಿದ್ರಲ್ಲ ಅದನ್ನು ವೀಡಿಯೋ ಇನ್ಸ್ಟಾಗ್ರಾಮಲ್ಲಿ, ಹಿಂಗೆ ಹಾಕಿದ ತಕ್ಷಣ ಐಬ್ರೋ ಬರೋದು.
ಯಾರು? ಹ್ಞೂ ಅದೇನು ಪುಟ್ಟ ಅದು?
ಏ, ಆ ಥರದ್ದಿಲ್ಲ ಮಾಮ್, ನಾವೇ ಬರೆಯೋದಿದೆ. ಅವ್ರು ಚೈನಾದವ್ರದ್ದು ಅದು, ಚೈನಾ ಪ್ರಾಡಕ್ಟ್.
ಬುಜ್ಜು
ಸೊ ಹೆಂಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕಾಮೆಂಟ್ಸ್ ನಿಮ್ಮದೇನೆ.
ಹ್ಞೂ ಬೈಯಂಗಿರ ಬೈಯಿರಿ, ಹೊಡೆಯಂಗಿದ್ರೆ ಅಲ್ಲೇ ಹೊಡೀರಿ.
ಇಲ್ಲ ಬೈರಿ, ಅಲ್ಲೇ ಹೊಡೀರಿ. ಸೊ ನಮ್ಮ ಮಮ್ಮಿ ಅಂತೂ
ಇನ್ನೂ ನಿಮ್ಮ ಡ್ಯಾಡಿ ಚೆನ್ನಾಗಿ ಮಾಡ್ತೀಗ.
ಪಾಪ ನಮ್ಮ ಡ್ಯಾಡಿ ಏನೇ ನನ್ನ ಮಗಳಿಗೆ ಎದ್ನೋ ಬಿದ್ನೋ ಅಂತ ಬೈದ ಕೂತವ್ರಲ್ಲ ಅಂತ ಓಡ್ ಬಂದ್ಬಿಟ್ಟವ್ರು ಒಳಗಡೆಗೆ.
ಹ್ಞೂ.
ಸೊ ಇವತ್ತಿನ ಪ್ರ್ಯಾಂಕ್ ಹೆಂಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಏನಪ್ಪ ಅದು? ಯಾಕಪ್ಪ ಬರಲಿಲ್ಲ, ಬರಲಿ ದುಡ್ಡು ಇದು.
ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಟಾಟಾ, bye bye.